ನಂಗಾಗಿ ಎಲ್ಲ, ನಿಂಗೇನು ಇಲ್ಲ. ಸರಿಯ ಗೆಳೆಯ ಸರಿಯ, ಇದು ಸರಿಯ ಸರಿಯ ಗೆಳೆಯ. ತಪ್ಪದೆ ಪ್ರಾಣನೂ ಕೊಟ್ಟರೆ ಹೆಂಗೆ ನಾನ್ ನೋಡಲು, ಇಲ್ಲಿ ಒಂಟಿಯೇ ಮಾಡಲು.
ಮಾಡಲು. ಸ್ನೇಹ ಅನ್ನೋ ಒಂದು ಪದಕ್ಕೆ ಬದುಕಿನ ಭರವಸೆಗೆ ಶಕ್ತಿ ತುಂಬುವ ತಾಕತ್ತಿದೆ. ರಕ್ತ ಸಂಬಂಧಗಳನ್ನಲ್ಲದೆ ಜಾತಿ, ಧರ್ಮ, ಭೇದ ಭಾವಗಳನ್ನ ಮೀರಿದ ಬಂಧ ಈ ಸ್ನೇಹ. ಜೀವಕ್ಕೆ ಜೀವ ಕೊಡುವ ಸ್ನೇಹಿತರಿಬ್ಬರ ನಡುವೆ ನಡೆದಂತ ಮನ ಕಲುಕುವ ಘಟನೆಯೊಂದು ಎಲ್ಲರನ್ನ ಮಮ್ಮಲ ಮರುಗುವಂತೆ ಮಾಡುತ್ತಿದೆ. ಮಧ್ಯಪ್ರದೇಶದ ಮನ್ಸೌರ್ ಜಿಲ್ಲೆಯ ಜವಾಸಿಯಾ ಗ್ರಾಮದಲ್ಲಿ ನಡೆದಂತ ಇಂತಹ ಘಟನೆಯೊಂದು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರ ಭಾವ ಸ್ಪರ್ಶಿಸಿದೆ. ವ್ಯಕ್ತಿಯೊಬ್ಬ ತನ್ನ ಆಪ್ತ ಸ್ನೇಹಿತನ ಅಂತ್ಯಕ್ರಿಯೆಯ ಮೆರವಣಿಗೆಯಲ್ಲಿ ಕಣ್ಣೀರಿನಲ್ಲಿ ನೃತ್ಯ ಮಾಡುವ ಮೂಲಕ ಅಂತಿಮ ವಿದಾಯ ಹೇಳಿದ್ದಾರೆ. ಈ ಭಾವುಕ ಕ್ಷಣದ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು, ಸಾವಿರಾರು ಜನರನ್ನ ಕಣ್ಣೀರು ಹಾಕುವಂತೆ ಮಾಡಿದೆ. ಕ್ಯಾನ್ಸರ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹೋರಾಡ್ತಿದ್ದಂತ ಸೋಹನ್ಲಾಲ್ ಜೈನ್ ಎಂಬ ವ್ಯಕ್ತಿ ನಿಧನರಾಗುವ ಮುನ್ನ ಪತ್ರವೊಂದರಲ್ಲಿ ತನ್ನ ಕೊನೆಯ ಇಚ್ಛೆಯನ್ನ ವ್ಯಕ್ತಪಡಿಸಿದ್ರು. ಅಳುವಿಕೆಯಿಂದ ನನ್ನನ್ನ ಕಳುಹಿಸಿಕೊಡಿ, ನಾನು ಇಲ್ಲದಾಗ ನನ್ನ ಅಂತ್ಯಕ್ರಿಯೆಯಲ್ಲಿ ನೃತ್ಯ, ಹಾಡು ಮತ್ತು ಡ್ರಮ್ಸ್ನೊಂದಿಗೆ ಸಂಭ್ರಮವಾಗಿ ವಿದಾಯ ಹೇಳಿ ಎಂದು ಉಲ್ಲೇಖಿಸಿದ್ದ. ಸ್ನೇಹಕ್ಕೆ ಗೌರವವಾಗಿ ಅವರ ಆಪ್ತ ಸ್ನೇಹಿತ ಅಂಬಾಲಾಲ್ ಪ್ರಜಾಪತಿ ಎಂಬಾತ ಡಿಜೆ ಸಂಗೀತದೊಂದಿಗೆ ನೃತ್ಯ ಮಾಡುತ್ತಾ ಗೆಳೆಯನಿಗೆ ಅಂತಿಮ ವಿದಾಯ ಹೇಳಿದ್ದು ಎಂಥವರಿಗೂ ಕಣ್ಣಲ್ಲಿ ನೀರು ಬರಿಸುತ್ತೆ. ಸ್ನೇಹ ಎನ್ನುವುದು ಸಾವಿನ ನಂತರವೂ ಜೀವಂತವಾಗಿರುತ್ತದೆ ಎಂಬುದಕ್ಕೆ ಈ ದೃಶ್ಯ ಸಾಕ್ಷಿಯಾಗಿದೆ.